ಸರ್, ಕಾನೂನಾತ್ಮಕವಾಗಿ ಏನು ಹದಿನೈದು ಇಪ್ಪತ್ತು ವರ್ಷಗಳಿಂದ ಏನು ಕಾರಟಗಿಯಲ್ಲಿ ಕ್ಲಬ್ಗಳದಾವ, ಈಗ ಕಾರಟಗಿಯಲ್ಲೇ ಆಗಲಿ ಅಥವಾ ಜಿಲ್ಲೆಯಲ್ಲಾಗಲಿ ಯಾವುದು ಕೂಡ ರಿನ್ಯೂವಲ್ ಇಲ್ಲ ತರ್ಟಿ ಒನ್ ಫಾರ್ಮ್. ಬಟ್ ಈ ಕಾರಟಗಿಯಲ್ಲಿ ಸುಮಾರು ಹದಿನೈದು ಇಪ್ಪತ್ತು ವರ್ಷಗಳಿಂದ ಇರುವಂಥವು ಕ್ಲಬ್ಗಳು ಕಾನೂನಾತ್ಮಕ ಇರೋವು ಮೂರನ್ನು ಬಂದ್ ಮಾಡಿಸಿ ಕೇವಲ ಒಂದು ಮಾತ್ರ ಅವರು ಅದನ್ನು ಚಾಲ್ತಿಯಲ್ಲಿ ರನ್ನಿಂಗ್ ಮಾಡ್ಸಕಚ್ಚಾರ. ಅದರ ಉದ್ದೇಶ ಏನು? ನಮ್ಮ ಮೇಲೆ ದ್ವೇಷ ಸಾರಿಸ್ತಾ ಇದ್ದಾರೆ ಅಂತೇಳಿ ಅವ್ರ ಮಾತು.
ಈಗ ನೋಡ್ರಿ, ಕ್ಲಬ್ಗಳು ಕಾಟಿಗೆಯಲ್ಲಿ ಎಷ್ಟಿದಾವೆ ಅನ್ನೋದ್ರ ಬಗ್ಗೆ ನನಗೆ ಗಮನಕ್ಕಿಲ್ಲ. ಎರಡಲ್ಲ ಮೂರು ಇರ್ಬೋದು ಅಂತ. ನಾವು ಯಾವುದೋ ಕ್ಲಬ್ಗೆ ಹೋಗೋಂಥ ಕೆಲಸ ನಾವು ಇದುವರೆಗೂ ಮಾಡಿಲ್ಲ. ಯಾವ ಕ್ಲಬ್ಗಳಿಗೆ ನಾವು ಹೋಗಿಲ್ಲ. ಆ ಥರದ ಕ್ಲಬ್ಗಳು ಇತ್ತು ಅಂತಂದರೆ ಈಗ ನೀವೇ ಇದ್ದೀರಿ, ನಿಮಗೆಲ್ಲ ತಿಳುವಳಿಕೆ ಇದೆ, ಈಗ ಸಾರ್ವಜನಿಕ ಎಲ್ಲರಿಗೂ ತಿಳುವಳಿಕೆ. ಕಾನೂನುಬದ್ಧವಾಗಿ ಯಾರಾದರೂ ನಡೆಸ್ ನಡೆಸ್ತಾ ಇಲ್ಲಪ್ಪ, ಒಂದೇ ಚಲೋ ಮಾಡಿದ್ದಾರೆ, ಅದು ಕಾನೂನುಬದ್ಧ ಇಲ್ಲ, ಆದರೂ ಅವ್ರು ಸ್ಟಾರ್ಟ್ ಮಾಡಿದ್ದಾರೆ ಅಂತಂದ್ರೆ ನೀವು ಸಂಬಂಧಪಟ್ಟ ಇಲಾಖೆಗೆ ಹೋಗಿ ಕಂಪ್ಲೇಂಟ್ ಕೊಡ್ರಿ. ಹೋಗಿ ಈ ಥರ ನೋಡ್ರಿ, ಅವ್ರದ್ದು ಕಾನೂನುಬದ್ಧ ಇಲ್ಲ, ಯಾವುದು ಸರ್ಟಿಫಿಕೇಟ್ ಇಲ್ಲ, ಯಾವುದು ಅನುಮತಿ ಇಲ್ಲ, ಆ ಥರ ಆದರೂ ಚಲೋ ಮಾಡ್ತಾ ಇದ್ದಾರೆ ಇವರು ಅಂತೇಳಿ ನೀವು ಸಂಬಂಧಪಟ್ಟ ಇಲಾಖೆ ಕಂಪ್ಲೇಂಟ್ ತಂದು ನೀವೇ ಕರ್ಕೊಂಬಂದು ರೇಡ್ ಮಾಡಿಸ್ಬೋದು, ತೊಂದರೆ ಇಲ್ಲ.
ಅದನ್ನು ಸ ಅದನ್ನು ಸಚಿವ ಅಲ್ಲ ಸಚಿವರು ಅದನ್ನೆಲ್ಲ ಹಿಂದಿದ್ದ ಬಂದ್ ಮಾಡಿಸಾಚಾರ ಅದು.
ಅದಕ್ಕೆ ನೀವು ಏನಾದ್ರು ಆ ಇದೆಲ್ಲ ರಾಜಕೀಯ ಆರೋಪ ಅಷ್ಟೇ ಹೊರತು ಸಚಿವರು ಈ ಥರದ ಯಾವುದ್ರಲ್ಲೂ ಭಾಗಿಲ್ಲ.
ಹ್ಞೂ
ನಮಗೂ ಸಾಕಷ್ಟು ಸರಿ ಕಿವಿ ಮಾತನ್ನ ಸಚಿವರು ಹೇಳಿದ್ದಾರೆ. ನಾನು ಈ ಸಚಿವರಾಗಿರೋದ್ರಿಂದ, ನೀವು ಅಧಿಕಾರದಲ್ಲಿರೋದ್ರಿಂದ ಈ ಥರದ ಇಸ್ಪಟ್ಗಳು ಇದ್ರಾಗ ಯಾವುದಕ್ಕೂ ಶಿಫಾರಸು ಮಾಡಬಾರಪ್ಪ, ಕುಸಿಗೆ ಶಿಫಾರಸು ಮಾಡಿ ನಮ್ಮೆಲ್ಲರೂ ಜನ ನೋಡ್ತಿರ್ತಾರೆ. ಇಂಥದ್ದು ಕೆಲಸ ಇವತ್ತು ಇವತ್ತು ಕಾಂಗ್ರೆಸ್ ಪಕ್ಷದ ಮುಖಂಡ ನಾನಾಗಲಿ ಇನ್ನೊಬ್ಬರಾಗಲಿ ಅದ್ರಲ್ಲಿ ಇನ್ವಾಲ್ವ್ಮೆಂಟ್ ಇತ್ತು ಅಂದರೆ ಅದು ನನಗೆ ಕೆಟ್ಟ ಹೆಸರು ಬರುತ್ತೆ. ಯಾರು ಇನ್ವಾಲ್ವ್ಮೆಂಟ್ ಇನ್ವಾಲ್ವ್ಮೆಂಟ್ ಆಗಬಾರ್ದು ಅಂತ ಹೇಳಿದ್ಮೇಲೆ ನಾವು ಯಾರೂ ಸಹ ಕ್ಲಬ್ ವಿಚಾರಕ್ಕಾಗಲಿ ಅಕ್ರಮ ಮರಳುಗಾರಿಕೆ ಆಗಲಿ ಯಾರೂ ನಾವು ಕೈ ಹಾಕಕ್ಕೆ ಹೋಗಿಲ್ಲ. ಮತ್ತು ಅದರಲ್ಲಿ ನಮ್ಗೆ ಏನು ಬರ್ತಂದ್ರೂ ಅದು ಕಂಟೆಕ್ಟೂ ಹೋಗಕ್ಕೆ ಹೋಗಿಲ್ಲ. ಯಾಕಂದ್ರೆ ಅದರಲ್ಲಿ ಶಿವರಾಜ್ ತಂಗಡಗಿ ಪಾತ್ರ ಇಲ್ಲ.
ಹ್ಞೂ
ಅವ್ರು ಮಾಡ್ತಾರೆ ಕೇವಲ ರಾಜಕೀಯ ಆರೋಪ ಹೊರತು ಆಧಾರ ರಹಿತ. ಯಾವುದಾದ್ರು ಪ್ರೂಫ್ ಇದ್ರೆ ಕೊಡ್ರಿ ನೋಡೋಣ, ಇಂಥದ್ದು ನಾವು ಇದು ಮಾಡಿದ್ವಿ ಇಂಥದ್ದು ಅಂತಂದು ಆಧಾರ ಕೊಟ್ಟರೆ ನಾವು ಮಾತಾಡೋಕ್ಕೆ ಇರ್ತದೆ.
ಆಮೇಲೆ ಸರ್, ಜಿಲ್ಲೆಯಲ್ಲಿ ಎಲ್ಲಿಯೂ ಇಲ್ಲದ ಈಗ ಉಸುಕಿನ ಪಾಯಿಂಟ್ಗಳು ಕನಕಗಿರಿ ಕ್ಷೇತ್ರದಾಗ ಲೀಗಲ್ ಇರೋವೆಲ್ಲ ಬಂದ್ ಮಾಡ್ಸ್ಯಾರ. ಇವರು ಲೀಗಲ್ ಇರೋ ಬಂದ್ ಮಾಡಿಸಿ ಅನಧಿಕೃತವಾಗಿ ಉಸುಕಿನ ಪಾಯಿಂಟ್ಗಳ ಮುಖಾಂತರ ಅವರು ಬೆಂಬಲಿಗರ ಜೊತೆ ಹಫ್ತಾ ವಸೂಲಿ ಮಾಡ್ತಾ ಇದ್ದಾರೆ ಅವರು ಅಂತೇಳಿ.
ಸರ್, ಲೀಗಲ್ಲಿ ಇರ್ತಕ್ಕಂಥ ಯಾವುದಾದ್ರು ಪಾಯಿಂಟನ್ನು ಬಂದ್ ಮಾಡಿಸಿದ್ರೆ ಅವರು ನೇರವಾಗಿ ಹೋಗಿ ಎಸ್ ಪಿಗೆ ಆಗಿರ್ಬೋದು, ಡಿ ಸಿಗೆ ಆಗಿರ್ಬೋದು ಕಂಪ್ಲೇಂಟ್ ಕೊಡಲಿಕ್ಕೆ. ನಮ್ಮದು ಲೀಗಲ್ ಇದೆ, ಎಲ್ಲ ಕರೆಕ್ಟ್ ಇದೆ, ಆದ್ರೆ ಒಂದು ಯಾಕೆ ಸ್ಟಾರ್ಟ್ ಮಾಡ್ತಾರೆ ಪ್ರೆಸ್ ಮೀಟ್ ಮಾಡಿ. ಇವತ್ತು ಗೊತ್ತಿದೆ, ಒಂದು ಸಣ್ಣ ಸಣ್ಣ ವಿಚಾರಕ್ಕೂ ಬಿ ಜೆ ಪಿಯ ರಾಜ್ಯ ನಾಯಕರು ಬಂದು ಇವತ್ತು ಸ್ಟ್ರೈಕ್ ಮಾಡೋಂಥ ಕೆಲಸ ಮಾಡ್ತಿದ್ದಾರೆ. ಬರೀ ತಮಗೇನಾದರೂ ಅನ್ಯಾಯ ಆಗಿತ್ತಪ್ಪ ಅಂದ್ರೆ ನಿಮ್ಮ ರಾಜ್ಯ ನಾಯಕರು ಬಂದು ಪ್ರಸ್ತಾಪ ಮಾಡಿ, ಸಾರ್ವಜನಿಕವಾಗಿ ನಿಮ್ಮ ದಾಖಲಾತಿಗಳು ಏನೇನು ಪರ್ಮಿಷನ್ ಇದಾವನ್ನೆಲ್ಲ ತೆಗೆದಿಡೋಕೆ ಹೇಳ್ರಿ, ಅವಾಗ ಗೊತ್ತಾಗುತ್ತೆ.
ಹ್ಞೂ
ಯಾರು ಅಕ್ರಮವಾಗಿ ಮಾಡ್ತಿದ್ರೆ ಅಂಥವನ್ನೆಲ್ಲ ಬಂದ್ ಮಾಡ ಅಂತೇಳಿ ತಂಗಡಿಯವರು ಹೇಳಿದ್ದು ನಿಜ. ಇವತ್ತು ನಮಗೆ ಗೊತ್ತಿದೆ ಅದು ಪೊಲೀಸ್ ಇಲಾಖೆ ಆಗಿರ್ಬೋದು ಮತ್ತು ಇನ್ನೊಂದು ಜಿಲ್ಲಾಡಳಿತಕ್ಕೂ ಸಹ ಅವರೊಂದು ಸೂಚನೆ ಕೊಟ್ಟಿದ್ದಾರೆ, ಅಕ್ರಮವಾಗಿ ಯಾವುದೂ ನಡಿಬಾರ್ದು, ಯಾವುದು ನಡೀತಕ್ಕಂಥ ನಮಗೆ ಹೆಸರಿಗೆ ಒಂದು ಕಳಂಕ ಬರುತ್ತೆ, ಅದು ಮಾಡಬಾರ್ದು ಅಂತೇಳಿ ಇವತ್ತು ನಮ್ಮ ಪಾರ್ಟಿಯವರಾಗಿರ್ಬೋದು, ಬೇರೆ ಯಾರೋ ಯಾರಾಗಿರ್ಬೋದು, ಯಾರೂ ಕುಮ್ಮಕ್ಕು ಕೊಡ್ತಂಥ ಕೆಲಸ ಮಾಡಿಲ್ಲ.
ಹ್ಞೂ
ಮತ್ತು ಇಲ್ಲಿಗಲ್ ಇದ್ದದ್ದು ಏನಾದರೂ ಚಲೋ ಮಾಡಿದ್ದಾರೆ, ಯಾವುದೋ ಅನುಮತಿ ಇಲ್ಲ ಅಥವಾ ಇಲ್ಲಿಗಲ್ ಐತೆ ಅವ್ರದ್ದು, ಯಾವುದೋ ದಾಖಲಾತಿಗಳು ಸರಿ ಇಲ್ಲ, ಆದರೂ ಸಹ ಪ್ರಾರಂಭ ಆಗೈತೆ ಅನ್ನೋದು ಒಂದು ಯಾವುದೋ ಒಂದು ಪಾಯಿಂಟ್ ಇದ್ದರೆ ನಮ್ಗೆ ತೋರಿಸಿ. ಅವ್ರು ಕೇಳಿದು ಇಸ್ಪೇಟ್ ಕ್ಲಬ್ಗಳ ಬಗ್ಗೆ ಮಾತನಾಡಿದ್ದಾರೆ ಮತ್ತು ಅಕ್ರಮ ಉಸುಗು ಮರಳುಗಾರಿಕೆ ಬಗ್ಗೆ ಮಾತಾಡಿದ್ದಾರೆ. ನೋಡಿ, ಅಕ್ರಮ ಮರಳುಗಾರಿಕೆ ಮತ್ತು ಕ್ಲಬ್ಗಳಲ್ಲಿ ನಾವು ಯಾರೂ ಅದರಲ್ಲಿ ಇನ್ವಾಲ್ವ್ಮೆಂಟ್ ಇಲ್ಲ, ನಮ್ಮ ಅದರಲ್ಲಿ ಯಾವುದೂ ಪಾತ್ರ ಇಲ್ಲ. ಶಿವರಾಜ್ ತಂಗಡಗಿಯವ್ರ ಪಾತ್ರ ಅದರಲ್ಲಿ ಅವರೇಶಷ್ಟು ಇಲ್ಲ. ಅದೇನು ಕಾನೂನುಬದ್ಧವಾಗಿ ಏನು ನಡಿಬೇಕು ಆ ಥರ ಎಲ್ಲ ಆ ಥರ ಕಾನೂನುಬದ್ಧವಾಗಿ ನಡೀಲಿಕ್ಕೆ ಅವ್ರು ಯಾವ ರೀತಿ ತೊಂದರೆ ಮಾಡಿಲ್ಲ. ಆದರೂ ಒಂದು ಈ ಕ್ಷೇತ್ರದಲ್ಲಿ ಅವ್ರು ಶಾಸಕರಾದ ಮೇಲೆ ಅಕ್ರಮ ಇಸ್ಪೇಟ್ ಅಡ್ಡೆಗಳನ್ನೆಲ್ಲವನ್ನೂ ಬಂದ್ ಮಾಡಿಸಿದ್ದಾರೆ ಮತ್ತು ಅಕ್ರಮ ಮರಳುಗಾರಿಕೆ ಯಾರು ಮಾಡ್ತಾ ಇದ್ದಾರೆ ಅವನ್ನೆಲ್ಲ ಬಂದ್ ಮಾಡಿಸಿದ್ದಾರೆ. ಸಹಜವಾಗಿ ಜನರಿಗೆ ತೊಂದರೆ ಆಗಬಾರ್ದು, ಇದರಿಂದ ಒಂದು ಮರಳು ಮಾಫಿಯಾ ಅಂತಲೇ ಇರ್ಬೋದು ಮತ್ತು ಇಸ್ಪೇಟ್ ಕ್ಲಬ್ ಮಾಫಿಯಾ ಈ ಥರ ತಲೆ ಹತ್ತಬಾರ್ದು, ಈ ಥರ ಚಟುವಟಿಕೆಗಳಿಗೆ ಕಡಿವಾಣ ಹಾಕ್ಬೇಕು ಅಂತ ಹೇಳ್ಬಿಟ್ಟು ಅವ್ರು ಅವನ್ನೆಲ್ಲ ಬಂದ್ ಮಾಡಿದ್ರು. ಇವೆರಡನ್ನು ಮುಖ್ಯ ಉದ್ದೇಶ ಇಟ್ಕೊಂಡು ಅವರು ನೀವು ಮರಳುಗಾರಿಕೆ ಬಂದ್ ಮಾಡಿಸಿರಿ, ಕ್ಲಬ್ಬು ಎಲ್ಲವನ್ನು ಬಂದ್ ಮಾಡಿಸಿರಿ, ಕ್ಲಬ್ ಚಲೋ ಮಾಡಿಸ್ಬೇಕಾಯ್ತು, ಉಸುಕು ಚಲೋ ಮಾಡಿಸ್ಬೇಕಾಯ್ತು, ಈ ಥರದ ಪ್ರಶ್ನೆಗಳಿಗೆಲ್ಲ ನಾವು ಉತ್ತರ ಕೊಡೋಕ್ಕಾಗಲ್ಲ. ಯಾಕಂದರೆ ಇವತ್ತು ಯಾವುದೇ ಪಕ್ಷ ಇರ್ಬೋದು, ಇವತ್ತು ಹೋರಾಟ ಮನೋಭಾವ ಇರ್ಬೇಕಂತಂದರೆ ಆ ಹೋರಾಟದಿಂದ ಜನರ ಬದುಕಿಗೆ ಅನುಕೂಲ ಆಗುವಂಥ ರೀತಿಯಿಂದ ಹೋರಾಟ ಇದ್ದರೆ ಮಾತ್ರ ಅಂಥ ಪಕ್ಷಗಳಿಗೆ ಆಗಿರ್ಬೋದು, ಮುಖಂಡರಿಗಾಗಲಿ ಒಂದು ಬೆಲೆ, ಸಾರ್ವಜನಿಕರಿಗೆ ಬೆಲೆ ಇರ್ತದೆ. ಅದನ್ನು ಬಿಟ್ಬಿಟ್ಟು ಗೋಷ್ಠಿ ಮಾಡ್ತಾರೆ ಅಂದರೆ ಅಂಥ ಪತ್ರಿಕಾಗೋಷ್ಠಿ ನಾವು ಪ್ರತ್ಯುತ್ತರ ಹೇಳೋವಂಥ ಅವಶ್ಯಕತೆ ಇಲ್ಲ. ಆದರೂ ಕೆಲವೊಂದು ವಿಚಾರಗಳು ನಾವು ಪ್ರಸ್ತಾಪ ಮಾಡಿದ್ರೆ ಅನ್ನೋದು ಮಾತ್ರ. ಇವತ್ತು ಇಸ್ಪೀಟ್ ಕ್ಲಬ್ ಯಾರೇ ನಡೆಸಲಿ, ಇವತ್ತು ಬಿ ಜೆ ಪಿ ನಡೆಸ್ತಾರೋ ಕಾಂಗ್ರೆಸ್ ನಡೆಸ್ತಾರೋ ಅದಕ್ಕೆ ನಾವು ಹೊಣೆಗಾರರಲ್ಲ. ಇವತ್ತು ಯಾವುದೂ ಸ್ವತಂತ್ರ, ಇವತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಆ ಥರದ ಕಾನೂನಲ್ಲಿ ಅವಕಾಶ ಇತ್ತು ನಡೆಸಲಿಕ್ಕೆ ಅಂತಂದರೆ ಅವರು ಅದ್ರ ಏನು ಕಾನೂನು ಪರಿಪಾಲನೆ ಮಾಡ್ಕೊಂಡು ನಡೆಸ್ಬೋದು. ಅದು ನಮಗೇನು ಅದ್ರಲ್ಲಿ ನಾವು ನಡೆಸು ಅಂತಲೂ ಹೇಳಲ್ಲ, ನಡೆಸ್ಬಾರ್ದು ಅಂತಲೂ ಹೇಳಲ್ಲ. ಅದು ನಮ್ಮ ನಮ್ಮದೇ ಆಗಲಿ, ನಮ್ಮ ಪಕ್ಷದ ಆಗಲಿ ಮತ್ತು ತಂಗಡಿಯವ್ರದ್ದಾಗಲಿ ಯಾವುದೂ ಪಾತ್ರ ಇಲ್ಲ. ಮತ್ತು ಯಾರಿಗೂ ಸಹ ಅವರು ಇಂಥ ಕ್ಲಬ್ಬು ಮಾಡಕ್ಕೆ ಬಿಡಿ ಅಂತೇಳಿ ಶಿಫಾರಸು ಮಾಡಿದ ಉದಾಹರಣೆ ಏನಾದರೂ ಇರ್ತಂದ್ರೆ ನಮ್ಗೆ ತೋರಿಸಿ, ಅದು ಯಾವುದೂ ಮಾಡಿಲ್ಲ. ಮತ್ತು ಅಕ್ರಮ ಮರಳುಗಾರಿಕೆ ಆದರೂ ಸಹ ಅವ್ರು ಯಾರಿಗೂ ಮರಳು ಒಡ್ರಿ ಅಂತಲೂ ಆಗಲಿ, ಇಲ್ಲ ಹೊಡಿಬಾರ್ದು ಅಂತಲೂ ಆಗಲಿ, ಇಲ್ಲ ಒಡೆದ ಗಾಡಿಗಳು ಇಡ್ರಿ ಅಂತ ಈ ಥರದ್ದು ಯಾವುದೂ ಶಿವರಾಜ್ ತಂಗಡಗಿ ಪಾತ್ರ ಇಲ್ಲ. ಕೆಲವೊಂದು ಮುಖಂಡರುಗಳು ಮೊದಲಿಂದಲೂ ನಮ್ಮ ಕ್ಷೇತ್ರದಲ್ಲಿ ಮಾಡ್ತಾ ಇದ್ದಾರೆ, ಮರಳು ಮಾಡೋರು ಮರಳು ಮಾಡ್ತಾ ಇದ್ದಾರೆ, ಇಸ್ಪೀಟ್ ಕ್ಲಬ್ ಮಾಡೋರು ಇಸ್ಪೀಟ್ ಕ್ಲಬ್ ಮಾಡ್ತಾ ಇದ್ದಾರೆ. ಆ ಥರ ಮಾಡೋರಿಗೆ ಅವ್ರು ಕಾನೂನು ಅಡಿಯಲ್ಲಿ ಅದೇನೋ ಮಾಡ್ಬೇಕು ಅವ್ರು ಮಾಡ್ಕೊತಾರೆ. ಮತ್ತು ಕಾನೂನು ಬಿಟ್ಟು ಯಾರು ಮಾಡ್ತಿದ್ರು ಅದನ್ನು ಇವತ್ತು ಪೊಲೀಸ್ ಇಲಾಖೆ ಇದೆ, ಮತ್ತು ಮರಳುಗಾರಿಕೆ ಅದು ಇದು ಇದೆ, ಡಿ ಎಮ್ ಜಿ ಇದೆ, ಅವರೆಲ್ಲ ಬಂದು ಅದನ್ನು ಅವ್ರು ರೇಡ್ ಮಾಡೋಂಥ ಕೆಲಸ ಮಾಡ್ತಾರೆ. ಅದರಲ್ಲಿ ನಮ್ಮ ಪಾತ್ರ ಏನು ಇರೋಲ್ಲ. ಹೀಗಾಗಿ ದಯವಿಟ್ಟು ನಾನು ನಮ್ಮ ಬಿ ಜೆ ಪಿ ಮಿತ್ರರಿಗೆ, ನಾಯಕರಿಗೆ, ಇನ್ನೂ ಉಳಿದಂಥ ಸಾಕಷ್ಟು ನಾಯಕರಿದ್ದಾರೆ, ಬಿ ಜೆ ಪಿ ಒಳ್ಳೊಳ್ಳೆ ನಾಯಕರಿದ್ದಾರೆ ನಮ್ಮ ಕ್ಷೇತ್ರದಲ್ಲಿ. ಅವರು ಜನಪರವಾದ ಹೋರಾಟಗಳನ್ನ, ಜನಪರವಾದ ವಿಷಯಗಳು ಇಟ್ಟುಕೊಂಡು ಚರ್ಚೆ ಮಾಡೋಂಥದ್ದಾಗಲಿ, ಜನಪರವಾದ ವಿಷಯಗಳು ಇಟ್ಟುಕೊಂಡು ಈಗ ಹೋರಾಟ ಮಾಡೋದು ಥರ ಮಾಡ್ತಾರೆ. ಆ ಥರದಪ್ಪ ತಾವು ಮಾಡ್ಬೇಕಂತ ಹೇಳ್ತಾರೆ. ಈ ಥರ ಇಸ್ಪೇಟು ಕ್ಲಬ್ಬು, ಮರಳುಗಾರಿಕೆ ಈ ಥರದ ವಿಚಾರಗಳು ಇಟ್ಕೊಂಡು ಪ್ರೆಸ್ ಮೀಟ್ ಮಾಡ್ತಾರೆ. ಅದರಲ್ಲಿ ಪಕ್ಕದಲ್ಲಿ ಒಬ್ಬ ಮಾಜಿ ಶಾಸಕರು ಕೂತಿರ್ತಾರೆ ಅಂದರೆ ಅದೆಷ್ಟು ಅವಮಾನಕರ, ಅದಷ್ಟು ಒಂದು ಇನ್ಸಲ್ಟ್. ನಾವು ಸಾರ್ವಜನಿಕರು ಹೇಳಕ್ಕಂದ್ರೆ ನಾಚಿಕೆ ಅನಿಸುತ್ತೆ. ಈ ಥರದ ವಿಷಯಗಳು ಮಾಡಬಾರ್ದು. ನಾವು ಸಹ ಈ ಥರದ್ದು ಒಂದು ಅಕ್ರಮಗಳಲ್ಲಿ ಭಾಗಿಯಾಗಿದ್ದೇವೆ ಅಂತ ಏನಾದರೂ ಅವರ ದಾಖಲಾತಿಗಳಿದ್ರೆ ಅದನ್ನು ಸಹಜವಾಗಿ ಸಂಬಂಧಪಟ್ಟ ಇಲಾಖೆಗೆ ಹೋಗಿ ಅದನ್ನ ದಾಖಲಾತಿಗಳನ್ನ ಸಬ್ಮಿಟ್ ಮಾಡೋಕ್ಕೆ ಹೇಳ್ರಿ. ಸಬ್ಮಿಟ್ ಮಾಡಿ ಬಹಿರಂಗಗೊಳಿಸಿ ಅದಕ್ಕೇನು ಕಾನೂನಿನ ಅಡಿಯಲ್ಲಿ ಏನು ಕ್ರಮ ಕೈಗೊಳ್ಳಬೇಕು ಅವ್ರ ಅಧಿಕಾರಿಗಳು ಕ್ರಮ ಕೈಗೊಳ್ತಾರೆ. ಹೊರತು ನಮ್ಮ ತಂಗಡಿ ಮಿನಿಸ್ಟರ್ ಸಚಿವರು ಏನಿದ್ರೆ ಶಿವರಾಜ್ ತಂಗಡಿಯವರಿಂದಾಗಲಿ ನಮ್ಮ ಪಕ್ಷದ ವತಿಯಿಂದ ನಾವು ಯಾರಿಗೂ ಸಹ ಅಕ್ರಮವಾಗಿ ಯಾವುದೂ ಮಾಡಲಿಕ್ಕೆ ನಾವು ಯಾವುದೇ ರೀತಿಯಿಂದ ಸಪೋರ್ಟ್ ಮಾಡಲ್ಲ. ಇವತ್ತು ಪಕ್ಷದಲ್ಲಿರ್ಬೋದು, ಬಿ ಜೆ ಪಿಯವ್ರಿರ್ಬೋದು, ಅಥವಾ ಊರೇ ವ್ಯಕ್ತಿಗಳಾಗಿರ್ಬೋದು, ಅವ್ರಿಗೆ ಮರಳುಗಾರಿಕೆ ಆಗಿರ್ಬೋದು, ಇಸ್ಪೀಟ್ ಯಾರಿಗೂ ನಾವು ವೈಯಕ್ತಿಕವಾಗಿ ಶಿಫಾರಸು ಮಾಡೋಕ್ಕೋಗಲ್ಲ, ಆಡೋಕ್ಕೋಗಲ್ಲ. ಮತ್ತು ಕಾನೂನಡಿಯಲ್ಲಿ ಯಾರು ಏನು ಚಟುವಟಿಕೆ ಮಾಡಿದ್ರು ಅದು ನಮಗೆ ಸಂಬಂಧ ಇಲ್ಲ, ಅದಕ್ಕೆ ಸಂಬಂಧಪಟ್ಟ ಇಲಾಖೆಗಳು ಅಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾರೆ. ಮತ್ತು ಇದಲ್ಲದೆ ಇವತ್ತು ಶಿವರಾಜ್ ತಂಗಡಿಯವರು ಶಾಸಕ ಸಚಿವರಾದಮೇಲೆ ಸಾಕಷ್ಟು ಅಭಿವೃದ್ಧಿ ಕೆಲಸಗಳು ನಮ್ಮ ಕ್ಷೇತ್ರಕ್ಕೆ ತಂದರು. ಕಳೆದ ಐದು ವರ್ಷಗಳಿಂದ ನಮ್ಮ ಕ್ಷೇತ್ರ ನಿಂತು ಅಭಿವೃದ್ಧಿ ವಿಚಾರದಲ್ಲಿ ನಿಂತು ನೀರಾಗಿತ್ತು, ಆಮೆಗತಿಯಲ್ಲಿ ಅಭಿವೃದ್ಧಿ ಸಾಗ್ತಾ ಇತ್ತು. ಟೋಟಲಿ ನಿಲ್ತಂದ್ರೂ ತಪ್ಪಾಗಲ್ಲ. ಅಂಥ ಸಮಯದಲ್ಲಿ ಇವತ್ತು ಶಿವರಾಜ್ ತಂಗಡಿಯವರು ಶಾಸಕರಾಗಿ ನಮ್ಮ ಕನ್ನಡ ಸರ್ಕಾರ ಬಂದರೆ, ಕಾಂಗ್ರೆಸ್ ಸರ್ಕಾರ ಬಂದರೆ ಇವತ್ತು ಕೆ ಕೆ ಆರ್ ಡಿಯಿಂದ ಸರಿಸುಮಾರು ಒಂದು ನಲವತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಕಾಮಗಾರಿಗಳನ್ನು ಕೈಗೆತ್ತಿಕೊಂಡಿದ್ದಾರೆ. ಮತ್ತು ಏನು ಸಂಪರ್ಕ ರಸ್ತೆಗಳು ಇದಾವಲ್ಲ, ಆ ಸಂಪರ್ಕ ರಸ್ತೆಗಳು ಸಹ ಎಲ್ಲಕ್ಕೂ ಸರಿಸುಮಾರು ಮೂವತ್ತರಿಂದ ನಲವತ್ತು ಕೋಟಿ ರೂಪಾಯಿ ಅನುದಾನ ತಂದು ಪ್ರತಿ ಒಂದು ಹಳ್ಳಿಯಿಂದ ಹಳ್ಳಿಗೆ ಕನೆಕ್ಟಿವಿಟಿ ರೋಡ್ಗಳು ಮಾಡ್ತಾ ಇದ್ದಾರೆ. ಅದೇ ರೀತಿ ಹಿಂದುಳಿದ ಅಭಿವೃದ್ಧಿ ಬ್ಯಾಕ್ವರ್ಡ್ ಕ್ಲಾಸ್ ಮಿನಿಸ್ಟರ್ ಇರೋದ್ರಿಂದ, ಅವರೇ ಸಚಿವರಾಗಿರೋದ್ರಿಂದ ನಮ್ಮ ಕ್ಷೇತ್ರದಲ್ಲಿ ಬರ್ತಕ್ಕಂಥ ಸಮುದಾಯ ಭವನಗಳಿಗೆ, ವಿವಿಧ ಸಮುದಾಯವಾದ ಸಮುದಾಯ ಭವನಗಳಿಗೆ ಸರಿಸುಮಾರು ಮೂರು ಕೋಟಿ ವೆಚ್ಚದಲ್ಲಿ ಸಮುದಾಯ ನಿರ್ಮಾಣ ಮಾಡಲಿಕ್ಕೆ ಇವತ್ತು ಅನುದಾನ ತಂದಿದ್ದಾರೆ. ನಾವು ಯಾವ ರೀತಿ ನಡ್ಕೊತೀವಿ ಸಾರ್ವಜನಿಕರು, ಆಣೆ ಮಾಡೋಣ, ಪ್ರಮಾಣ ಮಾಡೋಣ, ನೀವು ದುಡ್ಡು ತಿಂದೇ ಇಲ್ಲ, ನಾವು ದುಡ್ಡು ತಿಂದಿಲ್ಲ, ಬಂದು ಮಾಡ್ತೀವಿ, ಈ ಥರ ಸಣ್ಣ ಮಕ್ಕಳ ಥರ ಇವರು ಈ ಥರ ಈ ಮಟ್ಟಕ್ಕೆ ಇಳಿತಾರೆ ಅಂತಂದ್ರೆ ಅದು ನಾಚಿಕೆಗೇಡಿನ ವಿಷಯ. ಈ ಥರದ ವಿಚಾರಗಳನ್ನು ಅವ್ರು ಮಾಡಬಾರ್ದು, ಮಾತಾಡಬಾರ್ದಾಗಿತ್ತು. ಆದ್ರೆ ಸ ಮಾಜಿ ಶಾಸಕರ ಪಕ್ಕದಲ್ಲಿ ಕುಂದಿರಿಸಿ ಅವ್ರು ಪತ್ರಿಕಾಗೋಷ್ಠಿ ಮಾಡಿದ್ರ ಅನ್ನೋ ಉದ್ದೇಶಕ್ಕೆ ನಾವು ಇದಕ್ಕೆ ಪ್ರತ್ಯುತ್ತರವಾಗಿ ನಾವು ಈ ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ದದ್ದು. ಇಂಡಿವಿಜುವಲಿ ಯಾರಾದ್ರೂ ಒಬ್ರು ಮಾಡಿದ್ರೆ ಅದ್ರ ಬಗ್ಗೆ ತಲೆನೇ ಕೆಡಿಸ್ಕೊಂತಿಲ್ಲ. ಹೀಗಾಗಿ ದಯವಿಟ್ಟು ನಾನು ನನ್ನೆಲ್ಲ ಬಿ ಜೆ ಪಿ ಮಿತ್ರರಿಗೆ ಅಭಿವೃದ್ಧಿ ವಿಚಾರಕ್ಕಾಗಿ ನೀವು ಏನಾದರೂ ಸಲಹೆ ಸೂಚನೆ ಕೊಡೋದಿದ್ರೆ ಮುಕ್ತ ಸ್ವಾಗತದಿಂದ ಮುಕ್ತವಾಗಿ ನಾವು ಸ್ವಾಗತ ಮಾಡ್ತೇವೆ.